Okay, so guys, welcome to the herpetarium. So ನಮ್ಮ birds of paradise ಜಾಗದಲ್ಲಿ ಈ ಒಂದು ಏರಿಯಾನ ಹರ್ಪೆಟೇರಿಯಂ ಅಂತ ಕರಿತೀವಿ. ಸೊ ಈ ಜಾಗದಲ್ಲಿ we keep a lot of reptiles and amphibians. ಅಂದರೆ ರೆಪ್ಟೈಲ್ಸ್ ಅಂದರೆ that includes lizards, ಉಡಾಗಳ ಥರ ಇರುವಂತಹ ಕೆಲವೊಂದು ಪ್ರಾಣಿಗಳು, ಹಾಗೂ snakes, as well as amphibians ಅಂತಂದರೆ ಅಲ್ಲಿ ಕಪ್ಪೆಗಳಿರುತ್ತೆ. ಕಪ್ಪೆಗಳೆಲ್ಲ they belong to amphibian species. ಆಮೇಲೆ ಇದು salamanders, all of them are amphibians. So ಈ ರೆಪ್ಟೈಲ್ಸ್ ಮತ್ತೆ ಆಂಫಿಬಿಯನ್ಸ್ನ ಇಟ್ಕೊಳ್ಳುವಂಥ ಜಾಗನ we call it as herpetarium. So ಈ ಒಂದು ಜಾಗದಲ್ಲಿ ಸುಮಾರು ಜನಕ್ಕೆ they will have a little bit of fear. So ಹೆಂಗೆ ಈ ಪ್ರಾಣಿಗಳ ಜೊತೆ ಇಂಟ್ರಾಕ್ಟ್ ಮಾಡೋದು ಏನು ಅಂತ. So since we are a touch and feel concept, ನಾವು ಟಚ್ ಮಾಡಿ ನೀವು ಫೀಲ್ ಮಾಡ್ಕೊಳ್ಳಬಹುದು ಈ ಒಂದು ಪ್ರಾಣಿಗಳನ್ನ ಅನ್ನೋ ಕಾರಣಕ್ಕೆ they will get to know a lot of these animals. ಇದ್ರ ಪ್ರಾಣಿಗಳು ಹೆಂಗೆ, ಯಾವ ಥರ ಪ್ರಾಣಿ ಇದು, what you should do, what you should not do ಅನ್ನೋದು ಸುಮಾರು ವಿಷಯಗಳು ಇಲ್ಲಿ ಜಾಸ್ತಿ ಕಲ್ತ್ಕೊಂಡು ಹೋಗುವಂಥ ಒಂದು ಜಾಗ ಇದು. So here, yes, my name is Akshay. ನಾನು ಈ ಜಾಗದಲ್ಲಿ in herpetarium, me along with Bharat ಮತ್ತೆ ಹಾಗೂ ಸೂರ್ಯ ಅಂತ ಅವರು, all three of us we take care of this herpetarium section. So ಈ ಜಾಗದಲ್ಲಿ ನಾವು ಕೆಲವೊಂದು ಕ್ಲೋಸ್ ಟು 54 animals ಇದೆ. So we are housing a lot of these animals. ಅವ್ರವ್ರ ಡಯಟ್ ಬೇಸ್ ತಕ್ಕಂಗೆ we take care of them. So ಇಲ್ಲಿ ಜನರು ಬಂದಾಗ they will be able to interact with some animals like this. So ನಿಮ್ಮ ಮೊದಲನೇ ಪ್ರಾಣಿ ಇಲ್ಲಿರೋ ಅಂಥದ್ದು we call it as bearded dragon. ಈ ಒಂದು ಪ್ರಾಣಿನ ಬಿಯರ್ಡೆಡ್ ಡ್ರ್ಯಾಗನ್ ಅಂತ ಕರಿತೀವಿ. And bearded dragon come from a place called Australia. Australia ಅಂತ ಒಂದು ಜಾಗದಿಂದ ಬರುತ್ತೆ. Can you guess ಇದು ಏನು ತಿನ್ನುತ್ತೆ ಅಂತ? ಏನಾದರೂ ಗೆಸ್ ಮಾಡ್ತೀರಾ? Any of you? Oh, what will it eat?
Food.
Some kinds of insects, usually insects ಮತ್ತೆ ಗ್ರೀನ್ ವೆಜಿಟೇಬಲ್ಸ್ ಅದನ್ನ ತಿನ್ನುತ್ತೆ. They eat a lot of insects and green vegetables. That's what they eat. So
ನೀವು ಇದಕ್ಕೆ ಏನು ಗ್ರೀನ್ ಇದನ್ನ ಹಾಕ್ತೀರಾ?
ಹೌದು, ನಾವು ಯೂಶಲಿ ನಮ್ಮ ಡಯಟ್ ಅಲ್ಲಿ ಹಾಫ್ ಆಫ್ it diet, ಅಂದರೆ ಅದರ ಅರ್ಧ ಡಯಟ್ ಅಲ್ಲಿ ಇನ್ಸೆಕ್ಟ್ಸ್ ಇರುತ್ತೆ.
ವೆಜಿಟೇಬಲ್ಸ್, ಇನ್ಸೆಕ್ಟ್ಸ್?
ಸೊ ಮೀಲ್ವರ್ಮ್ಸ್ ಅಂತ ಇದಕ್ಕೆ ಅಂತಾನೆ ಫುಡ್ ರೀತಿ ಬರುತ್ತೆ.
ಓಕೆ.
So we will give that along with that green vegetables ಅಂದರೆ ಈ ಥರ ಪಾಲಾಕು, something like that, drumstick leaves, mulberry leaves, ರೇಷ್ಮೆ ಹುಳುಕ್ ಹಾಕ್ತಾರಲ್ಲ ಆ ಥರ ಎಲೆಗಳು, ಹೈಬಿಸ್ಕಸ್ ಫ್ಲವರ್. ಸೊ ಈ ಥರ ಗ್ರೀನ್ಸ್ ಅಲಾಂಗ್ ವಿತ್ ಪಂಪ್ಕಿನ್ ಅಂಥದನ್ನ ಕೊಡ್ತೀವಿ.
ಅದು ಶೇಕೆ ಆಗ್ತಾ ಇಲ್ಲ.
ಸೊ ಈ ಎರಡು vegetarian plus a little bit of insects, ಇದೆರಡನ್ನೂ ಸೇರಿದ್ರೆ ಓಮ್ನಿವೋರ್ ಅಂತ ಕರಿತೀವಿ. These are omnivore animals. Yes, ಅದೇ ರೀತಿ ನೀವು ಪೆಟ್ ಮಾಡ್ಬೋದು. You can pet him on the back here. So ಇವನ್ನ I call him Mango. ಇವನ ಹೆಸರು ಮ್ಯಾಂಗೋ ಅಂತ ಕರಿತೀನಿ.
ಮ್ಯಾಂಗೋ. ಓಕೆ ಓಕೆ, ನೀವು ಎಲ್ಲದಕ್ಕೂ ಹೆಸರು ಇಟ್ಟಿದ್ದೀರಾ?
ಇಲ್ಲಿ ಸುಮಾರು ಪ್ರಾಣಿಗಳಿಗೆ ನೇಮ್. I ಮೀನ್ ಮುಂಚೆ ನನಗೆ ಕೆಲವೊಂದು ಹೆಸರುಗಳಿತ್ತು, ಬಟ್ ಸಿನ್ಸ್ ನಾನು ಬಂದ್ಮೇಲೆ ಇವನಿಂದ, that's why I named him Mango.
okay.
ಯಾಕಂದ್ರೆ ಅವ್ನು ನೋಡೋ ಕಲರು ಒಂದು ಅದೇ ರೀತಿ ಇದೆ. And is also like a fridge magnet. Fridge magnet ಥರ ಜನರು ಇಂಟ್ರಾಕ್ಷನ್ ಮಾಡುವಾಗ they can pet them here. As well as fridge magnet ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, ಇದು ಸ್ಟ್ಯಾಂಡ್, ನೀವು ಹಾಗೆ ನಿಂತ್ಕೊಳ್ಳಿ.
ಓಕೆ.
I keep him on your shoulder, ನಿಮ್ಮ ಶೋಲ್ಡರ್ ಮೇಲೆ ಇರ್ತೀನಿ.
Instead ಹುಡುಗರಿಗಿದ್ರೆ if you just stand there and stick like a magnet, ಒಂದು ಇದೇ ಥರ ಕಚ್ಕೊಂಡು ನಿಂತ್ಕೊಳ್ಳುತ್ತೆ, because they have a lot of claws that will hold on to them.
hmm. ಹ್ಮ್. Okay.
So usually ಹಿಂಗಿರುತ್ತೆ, he will sit like that, or sometimes even on your hand. ಈ ಕಡೆ ಬನ್ನಿ, one step back. So you can show like this, you can just take a picture.
okay.
So ಈ ರೀತಿ the interaction will happen with the bearded dragon.
Okay.
Lizard ಫ್ಯಾಮಿಲಿಗೆ ಸೇರಿರುವಂಥದ್ದು.
ಹ್ಮ್.
ಮತ್ತು ಇವ್ರದ್ರಲ್ಲಿ ಒಂದು ಸ್ಪೆಷಾಲಿಟಿ ಏನಂದ್ರೆ, ಅವ್ರ ಬಾಡಿ ಇದೆ ಅಲ್ವಾ, they can grow as thin as this much, ಥಿನ್ನಾಗೂ ಇರ್ಬೋದು, ಈ ಥರದ್ದು ನೋಡೋದಕ್ಕೆ ದಪ್ಪಕ್ಕೂ ಕಾಣಿಸ್ಬೋದು.
ಹ್ಮ್. ಹಾಂ. okay. ಹ್ಮ್ ಹ್ಮ್.
Which means ಅವ್ರ ರಿಬ್ ಕೇಜ್ ಇದೆ ಅಲ್ಲ, ಅದು ತುಂಬ ಫ್ಲೆಕ್ಸಿಬಲ್ ಆಗಿರುತ್ತೆ.
ಹ್ಮ್. ಹ್ಮ್.
ಸೊ ಯಾವ್ದಾದ್ರು ಪ್ರಾಣಿ ಹೆದರ್ಸ್ಬೇಕಂದ್ರೆ they will keep their mouth open, ಆಮೇಲೆ ಬಾಡಿ ಎಲ್ಲ ದೊಡ್ಡದಾಗಿ ಮಾಡ್ಕೊಳ್ಳುತ್ತೆ.
hmm. ಹ್ಮ್ ಹ್ಮ್.
ಓಡಬೇಕು, ಎಲ್ಲಾದ್ರೂ ಜಾಗದಿಂದ ಎಸ್ಕೇಪ್ ಆಗಬೇಕು ಅಂದ್ರೆ they will make their body thinner and run away. So ಅವ್ರ ರಿಬ್ ಕೇಜ್ ಇರೋದು ವೆರಿ ಫ್ಲೆಕ್ಸಿಬಲ್.
ಓಕೆ, ಇದೇನಾದ್ರೂ ಹಾವು ಪೊರೆ ಬಿಡುತ್ತಲ್ಲ, ಸೊ ಆ ತರ ಏನಾದ್ರು ಪೊರೆ ಬಿಡೋ ತರ ಏನಾದ್ರು
ಸ್ಪೇಸ್ ಸ್ಪೇಸ್. ಹಾಂ, exactly the same thing lizards ಅಲ್ಲೂ ಕೂಡ ಆಗುತ್ತೆ.
ಹ್ಮ್ ಹ್ಮ್.
ಹಾವುಗಳಲ್ಲಿ ಹೆಂಗೆ when they grow bigger, ದೊಡ್ಡದಾಗ್ತಾ ಆಗ್ತಾ ಅವ್ರ ಒಂದು ಕಾಸ್ಟ್ಯೂಮ್ ಚೇಂಜ್ ಮಾಡ್ದಂಗೆ they shed out skin.
ಹ್ಮ್ ಹ್ಮ್. hmm
ಅದೇ ರೀತಿ ಇವರು ಕೂಡ ಸ್ಕಿನ್ ಶೆಡ್ ಮಾಡ್ತಾರೆ.
ಹ್ಮ್.
ಇವನು close to 1.5 week back shed ಮಾಡಿದ, ಒಂದೂವರೆ ವಾರದ ಹಿಂದೆ ಪೂರ್ತಿ ಶೆಡ್ ಮಾಡಿದ.
ಹ್ಮ್.
ನೀವು ಅವ್ನ ಟೇಲ್ ನೋಡ್ಬೋದು.
ಸೇಮ್ ಎಲ್ಲ ಹಾವು ಬಿಡುತ್ತಲ್ಲ, ಫುಲ್ ಬಿಡುತ್ತಾ ಅಥವಾ ಏನಾದ್ರು?
ಇಲ್ಲ, ಹಾವುಗಳಲ್ಲಿ ಯೂಶಲಿ ಅವ್ರಿಗೇನಾದ್ರೂ ಕಲ್ಲು ಅದ್ರ ಮಧ್ಯೆ ಎಲ್ಲ ಸಿಕ್ಕಾಕೊಂಡು ಅವರು ಫುಲ್ ಬಿಟ್ಕೊಂತಾರೆ, ಅವರೇ ರಿಮೂವ್ ಮಾಡ್ಕೊಂತಾರೆ.
ಹ್ಮ್.
ಬಟ್ ಇವ್ರಿಗೆ ಪೂರ್ತಿ ಒಂದೇ ಲೇಯರ್ ತರ ಬರಲ್ಲ, ಪ್ಯಾಚ್ ಪ್ಯಾಚ್ ಆಗಿ ಬರುತ್ತೆ.
ಹಾ.
ಸಮ್ಟೈಮ್ಸ್ ಹೆಡ್ ಪೂರ್ತಿ ಬಂದ್ಬಿಡುತ್ತೆ, ತಲೆ ಫಸ್ಟ್ ಶೆಡ್ ಆಗುತ್ತೆ, ಆಮೇಲೆ ಬಾಡಿ ಶೆಡ್ ಆಗ್ತಾ ಬರ್ತಾ ಬರ್ತಾ ಪೂರ್ತಿ ಬಾಲ ಆಗುತ್ತೆ.
ಹ್ಮ್.
ಸೊ ನೀವು ಅದೇ ಗಮನಿಸ್ಬೋದು ಇಲ್ಲೂ ಅವನ ಬಾಡಿ ಕಲರ್ ಇಲ್ಲಿ ಎಷ್ಟು ಡಾರ್ಕ್ ಆಗಿದೆ, ಇಲ್ಲಿ ಅವನ ಬಾಲದ ಹತ್ರ it's starting to become lighter.
ಓಕೆ. ಹಾ, ಹೌದು. ಹ್ಮ್. Okay.
So ಈ ಬಾಲದ ಈ ಪೂರ್ತಿಯಿಂದ it has to shed down a little bit.
Okay.
So that's the colour difference. ಇಲ್ಲಾಂದ್ರೆ ಕ್ಲೌಡಿ ಆಗಿ ಒಂದ್ ಸ್ವಲ್ಪ ವೈಟ್ ಕಲರ್ ಹ್ಯೂ ಇದ್ದಂಗೆ ಇರುತ್ತೆ.
ಮ್ಯಾಕ್ಸಿಮಮ್ ಇದು ಸೈಜು, ಹೈಟ್ ಇದು?
ಮ್ಯಾಮ್, ಮ್ಯಾಕ್ಸಿಮಮ್ ನಿಮ್ಮ ಕೈ ಎಷ್ಟು ಇಷ್ಟಿದೆ ಅಷ್ಟು ಅವನ ಹೆಡ್ ಟು ಬಾಡಿ, ಅಂದ್ರೆ ಇಲ್ಲಿವರೆಗೂ ಹೆಡ್ಡಿಂದ ಬಾಡಿವರೆಗೂ ನಿಮ್ಮ ಕೈ ಅಷ್ಟಾಗುತ್ತೆ.
ಓಕೆ, ಎಷ್ಟು ಬರುತ್ತೆ? ಓಕೆ.
ಟೇಲ್ ಸೇರಿದ್ರೆ he can become on this much and he will be a little bit more bigger.
hmm. ಹ್ಮ್.
ನಾನು ಇನ್ನೊಂದು ಪ್ರಾಣಿ ತೋರಿಸ್ತೀನಿ, ಪ್ರಾಬಬ್ಲಿ ಆ ಸೈಜ್ವರೆಗೂ ಬರುತ್ತೆ.
Okay.
Chill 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 chill.
ಅದು ಜಾರ್ತದು.
ಇಲ್ಲ ಇಲ್ಲ, ಏನಾಗಲ್ಲ. Gone, but nothing.
This is called as Chinese giant salamander.
ನೋಡಿ, ಹಿಂಗೆ ಡುಬ್ ಅಂತ ಹೊಡೆದ ಕೆಲವರು.
He is only like 10 inches now, 10, 11, but he can grow up to
ತಿಂದಿದ್ದ ತಾನೇ ಪೂರ್ತಿ. sorry, but ಅವನು ಎಗಿರಿರ್ತಾನೆ ಅಷ್ಟು.
a meter long. Meter long. He'll be huge, but this we will not do it.
ಹಾ, ಇಲ್ಲ ಸರ್, ಕೊಟ್ರು ಇಟ್ಕೊಳಲ್ಲ.
Yeah, I think we need a little bit of water. ಅದು ಇಂಟ್ರಾಕ್ಷನ್ ತೆಗಿಬಾರ್ದು.
You put some water in the.
Water ಬಿಟ್ಟು ಇರಲ್ವಾ ಅದು?
No, put him back in the water.
ಅಲ್ಲ, ವಾಟರ್ ಬಿಟ್ಟು ಅದು ಇರಲ್ಲ.
So yes, ನಿಮ್ಮ second animal, your second animal is called savanna monitor lizard. ಉಡ ಉಡುಂಬ ಅಂತ ಹೇಳ್ತೀವಲ್ಲ, ಅದೇ ಜಾತಿಗೆ ಸೇರಿರೋದು, ಆದರೆ ನಮ್ಮ ಭಾರತದಲ್ಲ. It is not available from India. He comes from a place called West Africa. West of Africa ಜಾಗದಿಂದ ಬರುತ್ತೆ. And they are mostly in the dry desert lands, ಮರುಭೂಮಿ ಪ್ರದೇಶದಲ್ಲಿ ಇರುವಂತಹ ಒಂದು ಪ್ರಾಣಿ. ಆಮೇಲೆ can you guess what he will eat? ಈಗ ಇವನೇನು ತಿನ್ಬೋದು?
Veg non veg?
This guy is completely non vegetarian, ಪೂರ್ತಿ ನಾನ್ ವೆಜಿಟೇರಿಯನ್.
Okay.
ನಮ್ಮ ಇಗ್ವಾನಾಸ್ ನೀವು ನೋಡಿದ್ರೆ they are usually vegetarian lizards.
Hmm.
I bring out an iguana as well. You know is a non vegetarian, completely non vegetarian.
ಇನ್ಸೆಕ್ಟ್ಸೇ ಹಾಕ್ತೀರಾ ಅದಕ್ಕೂ?
Insects ಅಲ್ಲ, ಇವನ್ ಕಂಪ್ಲೀಟ್ಲಿ ಮೀಟ್ ತಿಂತಾನೆ.
ಓಕೆ.
ಇನ್ಸೆಕ್ಟ್ಸ್ ಚಿಕ್ಕ ಚಿಕ್ಕ, when their size are much more smaller, ಅವಾಗ ಇನ್ಸೆಕ್ಟ್ಸ್ ಡಯಟ್ ಅಥವಾ ಇನ್ಸೆಕ್ಟ್ಸ್ ಅವರು ತಿಂತಾರೆ.
ಹ್ಮ್.
ದೊಡ್ಡದಿರೋವಾಗ they tend to eat a lot of meat. So yes, this is a savanna monitor lizard. ಮತ್ತೆ ಇವನು, if you guys would have observed, ಅವನೊಂದೊಂದು ಸತಿ he puts his tongue out.
Hmm.
Usually ಹಾವುಗಳು ಮಾಡುತ್ತೆ. ನಾಲ್ಗೆ ಹೊರಗಡೆ ಹಾಕೋದು ಏನಕ್ಕಿರ್ಬೋದು? For what reason can you guess? Okay, so ಇವ್ರು ಬೇಸಿಕಲಿ ಒಂದೊಂದ್ ಸತಿ ನಾಲ್ಗೆ ಹೊರಗಡೆ ಹಾಕಿ ಒಳಗಡೆ ತಗೊಂತಿದ್ರೆ ಪೀಪಲ್ ಯೂಶಲಿ ಥಿಂಕ್ ಅದೇನಾದ್ರೂ ಹಂಟ್ ಮಾಡಕ್ ಹೋಗ್ತಿದೆ, ಏನೋ ಬೇಟೆ ಆಡಕ್ ಹೋಗ್ತಿದೆ, ತಿನ್ನಕ್ ಹೋಗ್ತಿದೆ ಅಂತ ಅನ್ಕೊಂತಾರೆ. But this particular guy is usually smelling.
Smell.
ನಮ್ಗೆ ಮೂಗಲ್ಲಿ we have two abilities, ಒಂದು ಉಸಿರಾಡೋದು, ಇನ್ನೊಂದು ಸ್ಮೆಲ್ ಮಾಡೋದು.
ಹ್ಮ್ ಹ್ಮ್ ಹ್ಮ್. ಸೊ ಹಂಗಾದ್ರೆ ಇಲ್ಲಿರೋದು ಮೂಗಲ್ವಾ?
ಅವನ ಹತ್ರ ಇಲ್ಲಿ he has nostrils, ಅದು it is used only for breathing, breathing ಮಾತ್ರ.
Okay. Breathing. Okay
smell detect ಮಾಡೋದು ಅವ್ನ ನಾಲ್ಗೆ ಮುಖಾಂತರ.
okay okay.
So ಏರಲ್ಲಿ ಅಥವಾ ಗಾಳಿಲಿ ಯಾವುದೇ ರೀತಿ ಏರ್ ಮಾಲಿಕ್ಯೂಲ್ಸ್ ಇರುತ್ತಲ್ಲ, ಗಾಳಿಲಿರೋ ಕಣಗಳೇನಾದ್ರೂ ಅವನ ನಾಲ್ಗೆ ಮೇಲೆ ಬಿದ್ರೆ, when it falls on to his tongue, ಅದು it will pass the message to a separate organ.
Hmm hmm hmm
ಅವನಿಗೊಂದು ಎಕ್ಸ್ಟ್ರಾ ಆರ್ಗನ್ ಇದೆ, something called Jacobson's organ.
hmm
So ಇದು ಹಾವುಗಳಲ್ಲಿ ಮತ್ತೆ ಇವ್ರದ್ರಲ್ಲೆಲ್ಲ ಇರುತ್ತೆ. ಸೊ ಆ ಆರ್ಗನ್ಗೆ ಮೆಸೇಜ್ ಹೋಗುತ್ತೆ ಸೇಯಿಂಗ್ ಇದು ಈ ವಾಸನೆ ಅಂತ.
hmm hmm.
ಸೊ ನಮಗೆ ಎರಡು ಶಕ್ತಿ ಇದ್ರೆ ನಮ್ಮ ಮೂಗಿಂದ, ಬ್ರೀದಿಂಗು ಮತ್ತೆ ಸ್ಮೆಲ್ ಡಿಟೆಕ್ಟ್ ಮಾಡೋದು. ಇವ್ರ ಮೂಗಿಗೆ ಒಂದೇ ಶಕ್ತಿ, ಬಟ್ ಅವ್ನ ನಾಲ್ಗೆಗೆ ಎರಡು ಶಕ್ತಿ ಇದೆ, I mean ಮೂರು ಶಕ್ತಿ ಇರುತ್ತೆ. One that he can
Smelling ಒಂದು.
smelling, and the other one is tasting, but ಮಾತಾಡಕ್ಕಾಗಲ್ಲ, that is again two for him. Okay, so this particular guy you will be able to hold him in your hand like this. ನೀವು ಹಿಂಗೇನೆ ಇಟ್ಕೊಬೋದು. ಓಕೆ, ಸಮ್ಟೈಮ್ಸ್ ವಿಗಲ್, ಅವ್ನು ಹಿಂಗೆ ಮೂವ್ ಆಗ್ತಾನೆ, ಸ್ಲೋ ಆಗಿ ಮೂವ್ ಆಗ್ತಿದ್ರೆ ಹಿಂಗೆ ಜಾಗ ಕೊಡ್ಬೇಕು.
ನೀವ್ ಇಲ್ಲೇ ಇರಿ,
You can pet him. ಇಲ್ಲ ಇಟ್ಕೊಳ್ಳಿ, ಏನ್ ತೊಂದರೆ ಇಲ್ಲ,
ನೀವ್ ಇಲ್ಲೇ ಇರಿ. ಸರ್, ಇದೇನೋ ಪ್ರಾಣಿ ತರ ಅನ್ಸ್ತಿಲ್ಲ.
ಇಟ್ಕೊಳ್ಳಿ, ಗಟ್ಟಿಯಾಗಿ ಇಟ್ಕೊಂಬೇಡಿ, ಓಪನ್ ಆಗಿರ್ಲಿ. ಈ ಕೈನ ಹಿಂಗಿಡಿ, ಹಾ ಹಂಗೆ ಓಪನ್ ಆಗಿರ್ಲಿ ಕೈ,
ಹಾ, ನೋಡಿ. ಹಾ, ಓಕೆ.
ಸ್ಮೂತ್ ಆಗಿ ಇಟ್ಕೊಳ್ಳಿ.
ಬಟ್ ಇದೇನ್ ಅನ್ಸ್ತಿದೆ ಗೊತ್ತಾ, ಟಿವಿಲಿ ಎಲ್ಲಾ ಕಡೆ ನೋಡ್ತೀವಲ್ಲ, ಅದ್ ಸ್ವಲ್ಪ ವಾಟರ್ ಇಶ್ ತರ, ಆತರ ಶೈನಿಂಗ್ ತರ ಇರುತ್ತೆ ಅದಕ್ಕೆ.
ಹೌದು, ಯೂಶಲಿ ಎಸ್, ನಾನು ಈ ಒಂದು ಹೇಳ್ತಿದ್ದೆ, when I start the session in main arena, ಜನರು ಟಚ್ ಅಂಡ್ ಫೀಲ್ ಅನ್ನೋದು ಕಾನ್ಸೆಪ್ಟ್ ಏನಕ್ಕೆ ಬಂತು ಅಂದ್ರೆ, ನಮ್ ಕಣ್ಣಿಗೆ ನೋಡೋದು ಒಂಥರ ಇರುತ್ತೆ, ಕೈಯಲ್ಲಿ ಮುಟ್ಟಿದ್ರೆ ಒಂಥರ ಇರುತ್ತೆ.
ಹ್ಮ್. ಹಾ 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 ಹಾ.
ಹಾವುಗಳು, ಈ ಉಡಗಳು ಅಥವಾ ಲಿಸರ್ಡ್ಸ್ ಎಲ್ಲವೂ ನಾವು ನೋಡಿದ ತಕ್ಷಣ ವೈಲ್ಡ್ ಅಲ್ಲಿ ನೋಡಿದ್ರೆ ಶೈನಿಂಗ್ ಆಗ್ತಾ ಇರೋ ತರ, ಅಥವಾ ಬಾಡಿ ಅವ್ರಿಗೆ ಬಿಸಿಲು ಬಿದ್ದಾಗ ಒಂಚೂರು ಶೈನ್ ಆಗ್ತಿರೋ ತರ ಕಾಣುತ್ತೆ.
ಓಕೆ. ಹಾ ಹಾ.
ಸೊ ಯೂಶಲಿ ನಮ್ ಕಣ್ಣು ಕಾಣೋದು ಅದು light deception from the sunlight ಅಥವಾ ಕ್ಯಾಮ್ರಾ ಸೆಟ್ಟಿಂಗ್ಸು ಬೇರೆ ಏನಾದ್ರು.
ಹ್ಮ್ ಹ್ಮ್. okay.
ನೀವು ಲೈವ್ ಆಗಿ ನೋಡಿದ್ರು ಕೂಡ ಹಾವು ಹರ್ಕೊಂಡು ಹೋಗ್ತಾ ಇದ್ರೆ ಸನ್ಲೈಟ್ ಬಿದ್ದಾಗ ಅದು ಸುಮ್ಮನೆ ಏನೋ ಶೈನಿಂಗ್ ಆಗಿ ಹಿಂಗ್ ಹೋಗ್ತಾ ಇರೋ ತರ ಕಾಣಿಸ್ಬೋದು.
ಅದು ಇದೇ ತರ ಡ್ರೈ ಆಗಿ ಕಾಣಿಸುತ್ತೆ.
ಇದೇ ಥರ ಆಲ್ಮೋಸ್ಟ್ ಡ್ರೈ ಆಗೇ ಇರುತ್ತೆ ಅವ್ರ ಬಾಡಿ.
ಹಾ.
ನಾವು ಯೂಶಲಿ ಮುಟ್ಟಿದ ತಕ್ಷಣ ಸ್ಲೈಮಿ ಆಗಿರುತ್ತೆ, ಶೈನಿಂಗ್ ಇರೋದ್ರಿಂದ ಸ್ಲೈಮಿ ಇರುತ್ತೆ ಅಥವಾ ನೀರ್ ನೀರ್ ಥರ ಇರುತ್ತೆ, ಲೋಳೆ ಥರ ಇರುತ್ತೆ ಅನ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ನೋ, ಬಟ್ ಅವ್ರ ಸ್ಕಿನ್ ಡ್ರೈ ಆಗೇ ಇರುತ್ತೆ, it be dry. But ಅದನ್ನ ಸ್ಕಿನ್ ಅಂತ ಕರೆಯಲ್ಲ, they are called scales. Skin usually wet ಆಗುತ್ತೆ, ನಮ್ಮದು ಸ್ಕಿನ್ ಇರೋದು, ಅದಕ್ಕೆ ನಮ್ಮ ಸ್ಕಿನ್ ಒದ್ದೆ ಆಗುತ್ತೆ.
okay. ಓಕೆ. ಹ್ಮ್
ಪಕ್ಷಿಗಳಿಗೆ ಸ್ಕಿನ್ ಇರೋದು, ಅವ್ರದ್ದು ಒದ್ದೆ ಆಗುತ್ತೆ.
ಹ್ಮ್
ನಮ್ಮ ಬೇರೆ ಹಸುಗಳು ಅವ್ರಿಗೆಲ್ಲ ಸ್ಕಿನ್ ಇರೋದು, ಒದ್ದೆ ಆಗುತ್ತೆ. They also have scales.
Hmm
Scales ಅಂತಂದ್ರೆ ಟರ್ಟಲ್ಗಳಿಗೆ, ಟರ್ಟಲ್ ನೋಡಿದ್ರಲ್ಲ ನೀವು, ಟಾರ್ಟಲ್ಸು ಟರ್ಟಲ್ಗೆ ಅವ್ರಿಗೆ ಸ್ಕೇಲ್ಸ್ ಇರುತ್ತೆ.
ಹ್ಮ್ ಹ್ಮ್
ಮತ್ತೆ ಈ ರೆಪ್ಟೈಲ್ಸ್ಗಳಿಗೆ, ಇವ್ರಿಗೆ ಇದೊಂದೊಂದು ಡಾಟು ನೀವು ನೋಡ್ತಿರೋದು, all of this every dot there is one one scale.
ಹಾ. Okay.
ಅದನ್ನೆಲ್ಲ ಒಂದೊಂದು ಪೂರ್ತಿ ಒಂದೊಂದು ಸಿಂಗಲ್ ಸ್ಕೇಲ್. ಅದು ನೀವು ಬಾಲದೆಲ್ಲ ಅಬ್ಸರ್ವ್ ಮಾಡ್ಬೋದು, you can observe here all of this.
hmm
So that is all one single scale. So ಅವ್ರ ಸ್ಕೇಲ್ಸ್ ಯೂಶಲಿ ಡ್ರೈ ಆಗೇ ಇರುತ್ತೆ, ತುಂಬ ಮಾಯಿಸ್ಟ್ ಆಗೆಲ್ಲ ಇರಲ್ಲ.
ಹ್ಮ್
ಬಟ್ ಅವ್ರಿಗೆ ನೀರು ಕೂಡ ಅವಶ್ಯಕತೆ ಇದೆ. They sometimes drink water through skin. Skin ಮುಖಾಂತರ ನೀರು ಕುಡಿತಾರೆ. ಸ್ಕಿನ್ ಮೇಲೆ ಯಾವುದೇ ಥರದ ನೀರು ಬಿದ್ದರೆ when it flows to their mouth they will just lick out.
Okay.
ಕೆಲವೊಂದು ಸತಿ ಅವ್ರಾಗ ಅವರೇ they will drink, ಕೆಲವೊಂದು ಸತಿ ಸ್ಕಿನ್ ಥ್ರೂ ಪೆನಿಟ್ರೇಷನ್ ಆಗುತ್ತೆ. ಅದನ್ನು ಸೋಕಿಂಗ್ ಅಂತ ಕರಿತೀವಿ ಯೂಶಲಿ, ಸೋಕಿಂಗ್ ಮತ್ತು ಬಾಸ್ಕಿಂಗ್.
ಹ್ಮ್ ಹ್ಮ್. ಸೊ ಈ ತರದ್ ಇವನ್ನೆಲ್ಲ ಬೆಳೆಸ್ಬೇಕಾದ್ರೆ ಅಥವಾ ನೋಡ್ಕೊಳ್ಬೇಕಾದ್ರೆ ಯಾವ್ದೊಂದು ಚಾಲೆಂಜಿಂಗ್ ಅನ್ಸುತ್ತೆ ಅಂತ?
ಮ್ಯಾಮ್, ಯೂಶಲಿ ಈ ಒಂದು ಪ್ರಾಣಿಗೆ ನೀವು ಪೆಟ್ ಥರ ಇಟ್ಕೊತಾ ಇದ್ದೀರಾ ಅನ್ನೋ ಥರ ಇದ್ರೆ it is already challenging. ನೀವು ಆ ಡಿಸಿಷನ್ ತೊಗೊತಾ ಇದ್ದೀರಾ ಅಂದರೆ challenging.
ಹ್ಮ್.
Only if you are ready, ನಿಮಗೆ ಗೊತ್ತಿದೆ ಅಂದರೆ ಮಾತ್ರ ಸಾಕ್ಕೊಬೋದು.
With knowledge.
Try and error ಇದ್ರಲ್ಲಿ ಮಾಡೋಕ್ಕಾಗಲ್ಲ. You can do try and error with reptiles.
Hmm
Birds ಜೊತೆ ನೀವು ಬೇಕಾದ್ರೆ ಮಾಡ್ಬೋದು. You can try breeding, breed ಆಗುತ್ತಾ, ಬ್ರೀಡಿಂಗ್ ಕಂಡೀಷನ್ ಏನು, ನೆಸ್ಟ್ಗಳು ಹೆಂಗಿರುತ್ತೆ ಅಂತ ನೀವು ಬರ್ಡ್ಸಲ್ಲಿ ಟ್ರೈ ಮಾಡ್ಬೋದು. ಬೇರೆ ಚಿಕ್ಕ ಚಿಕ್ಕ ರ್ಯಾಟ್ಸು, ರ್ಯಾಬಿಟ್ಸಲ್ಲಿ ಟ್ರೈ ಮಾಡ್ಬೋದು.
ಹ್ಮ್
ಬಟ್ ಇವರಲ್ಲಿ ನೀವು ಟ್ರೈ ಮಾಡೋಕ್ಕಾಗಲ್ಲ. You can try anything on them. Once you know, ನಿಮ್ಗೆ ಗೊತ್ತಿದ್ರೆ you can take care of them. Usually ಇಲ್ಲ ಅಂತಂದ್ರು, ಗೊತ್ತಿಲ್ಲ ಅಂದ್ರೂ people do a research before doing keeping this.
Hmm hmm
Suppose ಒಂದು ಹಾವು ಇಟ್ಕೊಂತಿದ್ರೆ ಹಾವು ಹೆಂಗೆ ತಿನ್ನುತ್ತೆ, ಹೆಂಗೆ ತಿನ್ನಿಸ್ಬೇಕು, ಅಥವಾ ಕಂಡೀಷನ್ ಏನು, ಸೋಕಿಂಗ್ ಮಾಡಬೇಕಾ, ಸೂರ್ಯದ ಕಿರಣ ಇರಬೇಕಾ.
ಹ್ಮ್ ಹ್ಮ್ hmm
So all of those criterias they will get to know and then keep some animals like this.
hmm
But usually ನಮ್ಮ ಫಾರ್ಮಲ್ಲಿ we give out internship opportunities.
Hmm hmm
So students under any age, under any criteria, they can come down here for an internship ಫೆಸಿಲಿಟೇಷನ್ಗೆ ಇಲ್ಲ ವಾಲಂಟಿಯರ್ಶಿಪ್ಗೆ ಬರ್ಬೋದು. ವಾಲಂಟಿಯರ್ಶಿಪ್ ಮತ್ತು ಇಂಟರ್ನ್ಶಿಪ್ ನಮ್ಮಲ್ಲಿ ಅವೈಲೇಬಲ್ ಇದೆ. So kids or even elders can come and learn how captive management is with animals. So ಆ ರೀತಿ ಇಲ್ಲಿ ಇಂಟರ್ನ್ಶಿಪ್ಸ್ ಮತ್ತು ವಾಲಂಟಿಯರ್ಶಿಪ್ಸಿಂದ ಜನರು ಕಲ್ತ್ಕೊಳ್ಳೋಕ್ಕಾಗುತ್ತೆ. Once you learn about this animal, you will be able to keep them as pets.
ಹಾ.
ಅಲ್ಲಿವರೆಗೂ ಇದ್ರಲ್ಲಿ ಟ್ರೈ ಅಂಡ್ ಎರರ್ ಮಾಡೋದಕ್ಕೆ ತುಂಬ ಕಷ್ಟ. You will not be able to have. Almost crocodile ಥರನೇ ಇದೆ ನೋಡೋಕ್ಕೆ.
ಸ್ಟಾರ್ಟ್ ಮಾಡ್ತೀನಿ.
Okay, so your third animal here is this guy. ಇದನ್ನ Argentine black and white tegu ಅಂತ ಕರೀತಾರೆ. ಯಾಕಂದ್ರೆ ಅವ್ನು ಬರೋದು ಅರ್ಜೆಂಟೀನಾ ಇಂದ.
ಹಾ.
ಬ್ಲ್ಯಾಕ್ ಅಂಡ್ ವೈಟ್ ಏನಕ್ಕೆ ಅಂದ್ರೆ ಅವ್ನ ಕಲರ್ ಬ್ಲ್ಯಾಕ್ ಅಂಡ್ ವೈಟ್ ಇದೆ. ಮತ್ತೆ ಇವನ್ ಹೆಸರು ಬಂದು tegu. So we can all call this tegu lizard ಅಂತ ಕರಿಬೋದು. ಸೊ ಇವನ್ ಬರೋದು ಎಸ್ ಅರ್ಜೆಂಟೀನಾ ಅಂತ. ಒಳ್ಳೆ ಗಾಳಿ ಇದೆ ಅಂತ ಅಂದ್ಬಿಟ್ಟು ಆರಾಮಾಗಿ Starting to sleep, just like the savanna monitor lizard. Monitor lizard ತರಾನೇ, ಬಟ್ ಅದೆಲ್ಲ ಉಡದ ಜಾತಿಗೆ ಸೇರಿದ್ರೆ ಇವ್ರು ಉಡಗಳಲ್ಲ, they are not ಉಡ, they are a separate family. Tegu lizard ಜಾತಿಗೆ ಸೇರುತ್ತೆ, ಬಟ್ ಟೆಗು ಅಂತ ಇದ್ರ ಹೆಸರು. This guy is also carnivore. ಇವನು ಕೂಡ ಮಾಂಸಾಹಾರಿ ಪ್ರಾಣಿನೇ. He eats a lot of meat. So ಇಲ್ಲಿ most of them chicken meat.
ಎಷ್ಟು ಟೈಮ್ ಕೊಡ್ತೀರಾ ಫುಡ್ ಇದಕ್ಕೆಲ್ಲ?
ಮ್ಯಾಮ್, ಇದಕ್ಕೆ ಫುಡ್ ವೇರಿಯೇಷನ್ಸ್ ಇರುತ್ತೆ. ಒಂದೊಂದ್ ಸತಿ we feed them twice a day. I mean, 2 ದಿನಕ್ಕೆ ಒಂದ್ ಸತಿ ಫೀಡ್ ಹಾಕ್ತೀವಿ.
ಹ್ಮ್
ಸೊ ಪ್ರಾಬಬ್ಲಿ ಒಂದೊಂದ್ ಸತಿ ಆಲ್ಟರ್ನೇಟ್ ಡೇಸ್ ಇರುತ್ತೆ, ಇಲ್ಲ ಅಂತಂದ್ರೆ it will be twice one time food, 2 ದಿನಕ್ಕೆ ಒಂದ್ ಸತಿ. The reason is ಇವ್ರಿಗೆ ಡೈಜೆಸ್ಟಿವ್ ಸಿಸ್ಟಮು ತುಂಬಾ ಸ್ಲೋ ಆಗಿರುತ್ತೆ ಅಂಡ್ ತುಂಬಾ ಸ್ಲೋ ಬಟ್ ಎಫೆಕ್ಟಿವ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಏನೇ ತಿಂದ್ರು ಡೈಜೆಸ್ಟ್ ಮಾಡ್ಕೊಂತಾರೆ. That means ಯಾವುದೇ ತರಹದ ಬೋನ್ಸು ಅಥವಾ ಮಾಂಸ ಇದ್ರೆ it get completely digested.
ಇದಕ್ಕೆಲ್ಲ season wise, winter season, summer season ಅಂದ್ರೆ ಏನಾದ್ರು ಎಫೆಕ್ಟ್ ಆಗುತ್ತಾ ಮೇಂಟೈನ್ ಮಾಡೋದು?
ಹೌದು, ವಿಂಟರ್ ಸೀಸನ್ಸ್, ಸಮ್ಮರ್ ಸೀಸನ್ಸ್ ಅಲ್ಲಿ ಯೂಶಲಿ ಇವ್ರಿಗೆ ಯಾವ ಸೀಸನ್ ಎಫೆಕ್ಟ್ ಆಗುತ್ತೆ ಅಂದ್ರೆ ಕೋಲ್ಡ್.
ಕೋಲ್ಡ್ ಆಗಲ್ಲ.
ಇವ್ರಿಗೆ warm blooded, I mean cold blooded animals ಏನೇ ಇವರು, all the reptiles are cold blooded animals. We usually think ಅವ್ರು ರೆಗ್ಯುಲೇಟ್ ಮಾಡ್ಕೊಂತಾರೆ ಅವ್ರ ಬಾಡಿ ಟೆಂಪರೇಚರ್, ಹೊರಗಡೆ ಬಾಡಿ ಟೆಂಪರೇಚರ್ಗೆ ಎನ್ವೈರನ್ಮೆಂಟ್ ರೆಗ್ಯುಲೇಟ್ ಮಾಡ್ಕೊಂತಾರೆ ಅಂತಾನೆ ಇರೋದು.
ಹ್ಮ್
They can do that to some extent, but ಅತಿ ಇದಾದ್ರೆ too much heat in the sunlight they will die within hours, and too much cold ಇದ್ರು ಕೂಡ they will die.
ಹ್ಮ್ hmm
So ಅವ್ರಿಗೆ ಫ್ಲಕ್ಚುಯೇಷನ್, ಆ ಒಂದು temperature fluctuation from cold to hot ಕ್ಯಾಪ್ಟಿವಿಟಿಲಿದ್ದಾಗ ನಾವು ಆದಷ್ಟು ಆ ಫ್ಲಕ್ಚುಯೇಷನ್ಸ್ ಜಾಸ್ತಿ ಆಗಿರುತ್ತೆ.
ಹ್ಮ್
ಸೊ ಅವ್ರು ಆ ಒಂದು ಫ್ಲಕ್ಚುಯೇಷನ್ಗೆ ರೆಡಿ ಆಗ್ಬಿಟ್ಟಿರ್ತಾರೆ body.
Hmm
Usually in the wild ಅವ್ರು ತೀರಾ ಬಿಸಿಲಿದ್ರೆ ಎಲ್ಲ ಅವ್ರು ತಡ್ಕೊಳ್ಳಲ್ಲ. Just like any other animal, you might tell that it is cold blooded animal, ಹೊರಗಡೆ ಟೆಂಪರೇಚರ್ಗೆ ವಾತಾವರಣಕ್ಕೆ ಸೆಟ್ ಆಗುತ್ತೆ ಅಂತ ಅನ್ಕೊಂತೀವಿ.
ಹ್ಮ್.
But most of the time conditions matter ಆಗುತ್ತೆ. ಪ್ರಾಣಿಗೆ ಯೂಶಲಿ ಬೇರೆ ಪ್ರಾಣಿ ಹೆಂಗ್ ನೋಡ್ಕೊಂತೀವೋ ಹಂಗೇನು ಇದಕ್ಕೂ ಕೂಡ ಕೇರ್ ಇರುತ್ತೆ. In this particular last one week, since we have too much cold in the night, ತುಂಬಾ ಕೋಲ್ಡ್ ಇರೋದ್ರಿಂದ we had a lot of heaters, 800 watts bulb heaters ಎಲ್ಲ ಇರುತ್ತೆ ಟು ಕೀಪ್ ದೆಮ್ಸೆಲ್ಫ್ ವಾರ್ಮ್.
ಹಾ. hmm
ಮತ್ತೆ ದಿನ ಬಾಸ್ಕಿಂಗ್ ಸೋಕಿಂಗ್ ಮಾಡ್ತೀವಿ. ಬಾಸ್ಕಿಂಗ್ ಅಂದ್ರೆ ಸೂರ್ಯದ ಕಿರಣದಲ್ಲಿ ಇಡೋದು at least for 40-45 minutes.
hmm. Okay.
So ಸೂರ್ಯದ ಕಿರಣ ಬಿದ್ದರೆ they will get hunger.
ಹಾ.
Soaking ಆಗ್ತದೆ, ನೀರಲ್ಲಿ ಸೋಕ್ ಮಾಡಿದ್ರೆ ಅಥವಾ ಬಿಸಿ ನೀರು, ಬಿಸಿ ನೀರು ಅಂದ್ರೆ ಅತಿ ಬಿಸಿ ಅಲ್ಲ, ಲೂಕ್ ವಾರ್ಮ್ ವಾಟರ್ ಅಲ್ಲಿ ಸೋಕ್ ಮಾಡಿದ್ರೆ it will help them in excretion.
ಮೀಡಿಯಂ.
So ಸೂರ್ಯದ ಕಿರಣ ಹಂಗರ್ ಸ್ಟ್ರೈಕ್ ಆಗುತ್ತೆ, ಡೈಜೆಷನ್ ಹೆಲ್ಪ್ ಆಗುತ್ತೆ. Soaking it will help them excrete very easily. So usually ಈ ಎರಡು ಮಾಡೋದ್ರಿಂದ ಪ್ರಾಣಿ will be much more good with you.
ಇದಕ್ಕೆ ಹುಷಾರಿಲ್ಲ ಅನ್ನೋದು ಗೊತ್ತಾಗೋದು ಅಥವಾ ಏನೋ ಅಪ್ಸೆಟ್ ಇದೆ ಅನ್ನೋದು ಏನೋ ಹೇಗ್ ಗೊತ್ತಾಗುತ್ತೆ ನಿಮ್ಗೆ? ಏನಾದ್ರು ಗೊತ್ತಾಗುತ್ತಾ?
ಮ್ಯಾಮ್, ಯೂಶಲಿ ಅವ್ರ ಮೂವ್ಮೆಂಟ್ಸ್ ಅಲ್ಲೇ ಗೊತ್ತಾಗುತ್ತೆ.
Okay.
When they are moving around a lot, ಅವ್ರು ತುಂಬಾ ಓಡಾಡ್ಕೊಂಡು ನಾರ್ಮಲಿ ಆಕ್ಟಿವ್ ಆಗಿದ್ರೆ, ನೀವು ಇಟ್ಕೊಂಡಿದ್ರೆ ಮನೇಲಿ, you will get to know. ಅವ್ರು ಯೂಶಲಿ ಇಷ್ಟು ಮೂವ್ಮೆಂಟ್ ಆದ್ರೂ ಇದ್ದೇ ಇರುತ್ತೆ ಒಂದು ರೇಂಜ್ಗೆ.
ಹ್ಮ್
But since here we are having this animals for interaction, ಜನರ ಕೈಗೆ ಬರೋದ್ರಿಂದ ನಾವು ಮೋಸ್ಟ್ಲಿ ಇವ್ರನ್ನ ಕಾಮಾಗಿ ಮಾಡಿರ್ತೀವಿ.
hmm ಹ್ಮ್ ಹ್ಮ್
ಅಂದ್ರೆ ಒಂದ್ ಕಡೆ ಎಲ್ಲಾದ್ರೂ ಕೂರ್ಸಿದ್ರೆ ಅಥವಾ ಯಾರ ಕೈಲಾದ್ರೂ ಇಟ್ರೆ ಆರಾಮಾಗಿ ಕೂತಿರೋ ತರ ಮಾಡಿರ್ತೀವಿ.
ಹ್ಮ್
ಹೆಂಗೆ ಅಂದ್ರೆ ರಿಪೀಟೆಡ್ಲಿ ಟಚಿಂಗ್ it, repeated ಆಗಿ ಅದಕ್ಕೆ ಮುಟ್ಟಿ ಮುಟ್ಟಿ ಕೈಯಲ್ಲಿ ಎತ್ಕೊಂಡು ಅಭ್ಯಾಸ ಆಗುತ್ತೆ.
hmm ಹ್ಮ್
ಯಾರೋ ಎತ್ಕೊಂಡ್ರು ಅಂದಿದ ತಕ್ಷಣ ಆರಾಮಾಗಿರುತ್ತೆ. ಸೊ ಎಲ್ಲಾದ್ರೂ ಇಟ್ರೆ it will be fine.
But ಇವ್ರನ್ನ if I start leaving it on the ground, he will move just like any other animal. ಮತ್ತೆ ಇವ್ರ ಮೂವ್ಮೆಂಟ್ ತುಂಬಾ ಸ್ಲೋ ಆಗಿ ಲೆಥಾರ್ಜಿಕ್ ಆಗಿದ್ರೆ ಅವಾಗ ನಿಮಗೆ ಗೊತ್ತಾಗುತ್ತೆ ಏನೋ ತಿಂತಾ ಇಲ್ಲ ಅಂತ. ಮತ್ತೆ this particular guy is usually big. ಇವನ್ ಪೂರ್ತಿ ಬೆಳೆದಿರುವಂತ ಒಂದು ಮೇಲ್ ಗಂಡು ಇದು. ಸೊ ಗಂಡುಗಳು ಯೂಶಲಿ ದೊಡ್ಡದಾಗಿರುತ್ತೆ. ಬಟ್ ನೀವು ರೆಪ್ಟೈಲ್ಸ್ ಅಲ್ಲಿ ಹೆಂಗ್ ನೋಡೋದು ಅಂದ್ರೆ, ನೀವು ಸ್ಕಿನ್ನಿಂಗ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅದು ವಾಪಸ್ ಹೋಗ್ಬೇಕು.
ಹ್ಮ್
If I do this here, ಅದು ವಾಪಸ್ ಹಂಗೆ ಇಮಿಡಿಯೇಟ್ ಆಗಿ ಹೋಗ್ಬೇಕು.
hmm
ನಾವು ಹಿಂಗ್ ಮಾಡಿ ಅದು ಹಂಗೇನೆ ಇದ್ರೆ, if it still like that, ಅವಾಗ ಡಿಹೈಡ್ರೇಷನ್ ಆಗಿದೆ, ನೀರಿನ ಅಂಶ ಜಾಸ್ತಿ ಇಲ್ಲ ಅಥವಾ ಫುಡ್ ಇಂಟೇಕ್ ಇಲ್ಲ ಅಂತ you will get to know.
ಹ್ಮ್
So yes, this particular guy also you can keep in your hands. ಹೆಂಗೆ ಅಂದ್ರೆ, ಒಂದ್ ಕೈ ಕೆಳಗೆ ಹಿಂಗ್ ಮಗು ತರ, ಇನ್ನೊಂದ್ ಕೈ ಸೇಮ್ ಅದೇ ರೀತಿ ಕೆಳಗಡೆ. Let him just sit there. ನೀವು ಒಂದ್ ಮಗು ಇಟ್ಕೊಂಡಂಗೆ ಅಷ್ಟೇ. ಇದ್ರ ಮೇಲೆ ಇನ್ನೇನು you don't have to fear about it moving. Okay, I want you to hold it. Come on, ಒಂದ್ ಕೈ ಮುಂದೆ ಇಡಿ, ನಿಮ್ಮ ಬಾಡಿ ಹತ್ರ ಇಟ್ಕೊಳ್ಳಿ. Keep it close to your body, keep it close to your body. ಹಾಂ, 2 ನಿಮಿಷ ರಿಲ್ಯಾಕ್ಸ್ ಆಗಲಿ ಅಷ್ಟೇ. This is how calm he will be. Sometimes move ಮಾಡ್ತಾನೆ, ನೀವು ಅವಾಗ ಸ್ಲೈಟ್ ಆಗಿ ಗ್ರಿಪ್ ಮಾಡ್ಕೊಬೋದು.
ಬಟ್ ಇದು ಹೇಗ್ ಅನ್ಸ್ತಿದೆ ಅಂದ್ರೆ, ಡ್ರೆಸ್ ಹಾಕ್ತಾರಲ್ಲ ಫ್ಯಾಷನ್ ಶೋಗೆಲ್ಲ ಡ್ರೆಸ್ ಹಾಕ್ತಾರಲ್ಲ, ಸೇಮ್.
ಹೌದು, ಈ ಪರ್ಸ್ ಮೆಟೀರಿಯಲ್ಲು ಆ ಥರ ಇರುತ್ತೆ, ಲೆದರ್ ಮೆಟೀರಿಯಲ್ ಥರನೇ ಇರುತ್ತೆ.
ಹಾ ಹಾ, ಈಗ ನೋಡಿ ಆ ಸುಕ್ಕಾಗಿರೋ ತರ ಇರುತ್ತೆ ನಮ್ಗೆ ಫಿಟ್ ಆಗಿಲ್ಲ ಅಂದ್ರೆ ಡ್ರೆಸ್ ಹೆಂಗಿದೆ. ಸೊ ಟಚ್ ಹಾಗೆ ಇದೆ ಸ್ವಲ್ಪ, ಒರಿಜಿನಲ್ ಅನ್ಸ್ತಿಲ್ಲ ನನಗೆ.
ಹೌದು ಹೌದು, ಯೂಶಲಿ ಮುಟ್ಟಿದ ತಕ್ಷಣ ನಮ್ಗೆ ಈ ಪ್ರಾಣಿಗಳು ಸಿನ್ಸ್ they are ಕಾಮ್ನು, ನಾವು ಯೂಶಲಿ ಪರ್ಸು ಅಥವಾ ಲೆದರ್ ಐಟಮ್ಗಳು ಮುಟ್ಟಿರ್ತೀವಿ. ಸೊ ಅದೇ ತರ ಫೀಲಿಂಗೇ ಬರುತ್ತೆ.
ಹೌದು.
ಆದ್ರೆ ಅದು ಅಲ್ಲಾಡ್ತಿರೋ ಕಾರಣಕ್ಕೆ ಓಕೆ, ಯಾವ್ದೋ ಒಂದು ಜೀವ ಇದೆ ಇಲ್ಲಿ ಅಂತ ಜನರು ಭಯ ಪಡ್ತಾರೆ. ಇಲ್ಲ, they are completely non venomous.
ಇದು Same ನಾಗರಹಾವು ತರಾನೇ ಇದೆಯಲ್ಲ ನಾಲ್ಗೆಲ್ಲ.
ಹೌದು, ಲಿಸರ್ಟ್ಸ್ ಜಾತಿಗೆ ಸೇರಿರೋದು. ನಾಲ್ಗೆ ಅದೇ ಕಾರಣಕ್ಕೆ ಉಪಯೋಗಿಸ್ತಾರೆ. ಬಟ್ ಇವ್ರಿಗೆ ಹಲ್ಗಳು ಪೂರ್ತಿ ಸೈಡಲ್ಲಿ ಹಲ್ಗಳಿರುತ್ತೆ ಸಣ್ಣ ಸಣ್ಣದಾಗಿ. They will have teeth, but ಯಾವುದೇ ತರದ ಪಾಯ್ಸನ್ ಅಥವಾ ವಿಷ ಎಲ್ಲ ಇಲ್ಲ.
ಏನಿರಲ್ಲ.
Not.
So ಚಿಕ್ಕ ಮಕ್ಳು ಏನಾದ್ರು ಅಕಸ್ಮಾತ್ ಈ ತರ
ಚಿಕ್ಕ ಮಕ್ಕಳು ಯೂಶಲಿ ಇವನ್ನ ಎತ್ಕೊಳ್ಳೋದಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ.
ಹಾ.
ಯಾಕಂದ್ರೆ ಈ ರೀತಿ ಸ್ಕ್ರಾಚ್ ಲೈಟ್ ಆಗಿ, ಸಿ ಸಮಥಿಂಗ್ ಲೈಕ್ this, ಒಂದ್ ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. ಆ ಒಂದ್ ಕಾರಣಕ್ಕೆ ಮಕ್ಕಳೆಲ್ಲ they can just touch and go.
hmm Hmm
ಒಂದ್ ಕೈಯಲ್ಲಿ ಮುಟ್ಬಿಟ್ಟು they can go. But usually elders ಇದ್ರೆ ಯಾರಾದ್ರೂ ಹಿಡ್ಕೊಂತಾರೆ ಅಂದ್ರೆ he will be up for interaction. And again ಒಂದ್ 2 ಸೆಕೆಂಡ್ ಮೂವ್ ಆಗ್ತಾನೆ. ನೀವು ನಿಮ್ ಕೈಯಲ್ಲಿ ಸ್ಟ್ರೇಟ್ ಆಗಿ ಇಟ್ಕೊಂಡು ಕಾಮ್ ಆಗಿದ್ರೆ he will again stay calm. So yes, this is your Argentine black and white.
hmm.
You can pet him once again. ನೀವು ಮುಟ್ಬೋದು, pet him.
Okay.
I take him back.
Same ಅದೇ ನಮ್ ಡ್ರೆಸ್ಗಳು ಬ್ಯಾಗ್ಗಳೆಲ್ಲ ಇರುತ್ತಲ್ಲ, ಸೇಮ್ ಅದೇ ಫೀಲ್ ಇದೆ ಇದು.
ಹೌದು, ಇವನ್ the pattern here looks like ಯಾವುದೋ ಚೈನೀಸ್ ರೈಟಿಂಗ್ ತರ ಇದೆ.
ಹಾ ಹಾ.
ಇಲ್ಲಿ ನೀವು ಈ ಪ್ಯಾಚ್ ನೋಡಿದ್ರೆ, if you see this, Chinese language ಅಲ್ಲಿ ಏನಾದ್ರು ಬರ್ದಿರೋ ತರ ಇದೆ.
ಇಲ್ಲಿ.
That is their original pattern saying black and white. Argentina ಇಂದ ಬರುತ್ತೆ, ಅದಕ್ಕೆ Argentine black and white tegu.
So skin ತರಾನೇ ಅನ್ಸ್ತಾ ಇಲ್ಲ ಅಲ್ಲ ನೋಡಿದ್ರೆ. ಸೊ ಈ ಮರಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇಲ್ಲ ಅಂತ ಅನ್ಸ್ತಿದೆ.
Almost hard ಆಗಿರುತ್ತೆ. It will be hard. Yeah, okay, I just take him back.
ಮತ್ತೆ ಅದೇ.